ಹಲೋ ಗೆಳೆಯರು, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ ಗುರು ಪೂರ್ಣಿಮಾ ಗುರು ಪೂರ್ಣಿಮಾದ ಭಾಷಣ ನೋಡ್ತಾ ಇದೀವಿ. ಈ ಒಂದು ಭಾಷಣ ಅಂತಕ್ಕಂಥದ್ದು ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸದ್ಯ ಅಂತ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಈ ಒಂದು ಭಾಷಣವನ್ನು ನೋಡ್ತಾ ಹೋಗೋಣವಾ? ಈ ಒಂದು ಭಾಷಣವನ್ನು ಸೂಚನೆ ಏನಂತೀರಾ? ಇಲ್ಲಿ ಒಂದರಿಂದ ಹತ್ತು ಪಾಯಿಂಟ್ ಕಂಡು ಬರ್ತವೆ. ನಿಮ್ಮ ಭಾಷಣದಲ್ಲಿ ಒಂದನೇ ಪಾಯಿಂಟ್, ಎರಡನೇ ಪಾಯಿಂಟ್, ಮೂರನೇ ಪಾಯಿಂಟ್ ಅಂತ ಹೇಳ್ತಾ ಹೋಗ್ಬೇಡಿ. ಮೊದಲು ಪಾಯಿಂಟ್ಗಳನ್ನ ಚೆನ್ನಾಗಿ ಕಲ್ತುಕೊಳ್ರಿ, ಪರ್ಫೆಕ್ಟ್ ಆಗ್ರಿ. ಅದಾದ ನಂತರ ಪಾಯಿಂಟ್ಗಳನ್ನು ಬಿಟ್ಬಿಡಿ, ಎಕ್ಸ್ಪ್ರೆಷನ್ ಕೊಡ್ತಾ ವಿಷಯವನ್ನು ಸ್ಟೆಪ್ ವೈಸ್ ಹೇಳ್ತಾ ಬನ್ನಿ. ಆಗ ನಿಮ್ಮ ಭಾಷಣ ಅಂತಂದು ಅದ್ಭುತವಾಗಿರ್ಲಿಕ್ಕೆ ಸಾಧ್ಯ, ರೈಟ್? ಹಾಗಾದ್ರೆ ನಾನ್ ನಿಮಗೆ ಇಲ್ಲಿ ಏನ್ ಮಾಡ್ತೀನಿ, ಪಾಯಿಂಟ್ ವೈಸ್ ಹೇಳ್ತಾ ಹೋಗ್ತೇನೆ. ಮೊದಲನೇ ಪಾಯಿಂಟ್ ನೋಡಿ, ಎಲ್ಲರಿಗೂ ಶುಭೋದಯ, ಎಲ್ಲರಿಗೂ ಶುಭೋದಯ. ಎರಡನೇ ಪಾಯಿಂಟ್, ನನ್ನ ಹೆಸರು ರಾಜು, ನನ್ನ ಹೆಸರು ರಾಜು. ನಾನು ಪ್ರಥಮವಾಗಿ ಪ್ರಥಮವಾಗಿ ನನ್ನ ಎಲ್ಲ ಗುರುಗಳಿಗೆ ನನ್ನ ಎಲ್ಲ ಗುರುಗಳಿಗೆ ಗುರು ಪೂರ್ಣಿಮೆಯ ಶುಭಾಶಯಗಳು. ಮತ್ತು ನೋಡಿ, ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ರಾಜು. ನಾನು ಪ್ರಥಮವಾಗಿ ನನ್ನ ಎಲ್ಲ ಗುರುಗಳಿಗೆ ಗುರು ಪೂರ್ಣಿಮೆಯ ಶುಭಾಶಯಗಳು. ಮೂರನೇ ಪಾಯಿಂಟ್ ನೋಡಿ, ಗುರು ಪೂರ್ಣಿಮೆಯು ಗುರು ಪೂರ್ಣಿಮೆಯು ನಮ್ಮ ಗುರುಗಳಿಗೆ ನಮ್ಮ ಗುರುಗಳಿಗೆ ಗುರುಗಳಿಗೆ ಗೌರವ ಸೂಚಕ ಹಬ್ಬವಾಗಿದೆ. ಗೌರವ ಸೂಚಕ ಹಬ್ಬವಾಗಿದೆ. ಗುರು ಪೂರ್ಣಿಮೆಯು ನಮ್ಮ ಗುರುಗಳಿಗೆ ಗೌರವ ಸೂಚಕ ಹಬ್ಬವಾಗಿದೆ. ನಾಲ್ಕನೇ ಪಾಯಿಂಟ್, ಸನಾತನ ಧರ್ಮದಲ್ಲಿ ಸನಾತನ ಧರ್ಮದಲ್ಲಿ ಗುರು ಪೂರ್ಣಿಮೆಯು ಗುರು ಪೂರ್ಣಿಮೆಯು ಹಿಂದೂಗಳಿಗೆ ಹಿಂದೂಗಳಿಗೆ ಬಹಳ ಮುಖ್ಯವಾದ ಮುಖ್ಯವಾದ ದಿನವಾಗಿದೆ ಮುಖ್ಯವಾದ ದಿನವಾಗಿದೆ. ಓಕೆ, ಸನಾತನ ಧರ್ಮದಲ್ಲಿ ಗುರು ಪೂರ್ಣಿಮೆಯು ಹಿಂದೂಗಳಿಗೆ ಬಹಳ ಮುಖ್ಯವಾದ ದಿನವಾಗಿದೆ. ಐದನೇ ಪಾಯಿಂಟ್, ಕೆಲವು ಕಡೆ ಈ ಶುಭ ದಿನದಂದು ಜನರು ಗುರುವನ್ನು ಗುರುವನ್ನು ಪೂಜಿಸುತ್ತಾರೆ. ಮತ್ತೆ ನೋಡಿ, ಕೆಲವು ಕಡೆ ಈ ಶುಭ ದಿನದಂದು ಜನರು ಗುರುಗಳನ್ನು ಪೂಜಿಸುತ್ತಾರೆ. ಆರನೇ ಪಾಯಿಂಟ್, ಹಿಂದೂ ಪಂಚಾಂಗದ ಪ್ರಕಾರ ಹಿಂದೂ ಪಂಚಾಂಗದ ಪ್ರಕಾರ ಆಷಾಢ ಮಾಸದ ಆಷಾಢ ಮಾಸದ ಪೂರ್ಣಿಮಾ ತಿಥಿಯಂದು ಪೂರ್ಣಿಮಾ ತಿಥಿಯಂದು ಅಂದ್ರೆ ಅಂದರೆ ಹುಣ್ಣಿಮೆ ದಿನದಂದು ಆಚರಿಸಲಾಗುತ್ತದೆ. ಮತ್ತು ನೋಡಿ, ಹಿಂದೂ ಪಂಚಾಂಗದ ಪ್ರಕಾರ ಆಷಾಢ ಮಾಸದ ಪೂರ್ಣಿಮಾ ತಿಥಿಯಂದು ಅಂದ್ರೆ ಹುಣ್ಣಿಮೆ ದಿನದಂದು ಆಚರಿಸಲಾಗುತ್ತದೆ. ಓಕೆನಾ? ಏಳನೇ ಪಾಯಿಂಟ್ ನೋಡಿ, ಗುರು ಪೂರ್ಣಿಮವನ್ನು ಗುರು ಪೂರ್ಣಿಮಾ ಗುರು ಪೂರ್ಣಿಮಾವನ್ನು ವ್ಯಾಸ ಪೂರ್ಣಿಮಾ ವ್ಯಾಸ ಪೂರ್ಣಿಮಾ ಎಂದು ಎಂದು ಕರೆಯಲಾಗುತ್ತದೆ. ಮತ್ತು ನೋಡಿ, ಗುರು ಪೂರ್ಣಿಮೆಯನ್ನು ವ್ಯಾಸ ಪೂರ್ಣಿಮಾ ಎಂದು ಕರೆಯಲಾಗುತ್ತದೆ. ಓಕೆ, ಎಂಟನೇ ಪಾಯಿಂಟ್ ನೋಡಿ, ಗುರುಗಳು ತಮ್ಮ ಪಾಠ ಗುರುಗಳು ತಮ್ಮ ಪಾಠ ತಮ್ಮ ಪಾಠ ಮತ್ತು ಬುದ್ಧಿವಂತಿಕೆಯಿಂದ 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 ಜಗತ್ತನ್ನು ಜಗತ್ತನ್ನು ನಿರಂತರವಾಗಿ ಜಗತ್ತನ್ನು ನಿರಂತರವಾಗಿ ಬೆಳಗಿಸುವ ವ್ಯಕ್ತಿಯಾಗಿದ್ದಾರೆ. ಮತ್ತು ನೋಡಿ, ಗುರುಗಳು ತಮ್ಮ ಪಾಠ ಮತ್ತು ಬುದ್ಧಿವಂತಿಕೆಯಿಂದ ಜಗತ್ತನ್ನು ನಿರಂತರವಾಗಿ ಬೆಳಗಿಸುವ ವ್ಯಕ್ತಿಯಾಗಿದ್ದಾರೆ. ಒಂಬತ್ತನೇ ಪಾಯಿಂಟ್ ನೋಡಿ, ಪ್ರಥಮ ಗುರು ನಮ್ಮ ತಂದೆ ತಾಯಿ. ಪ್ರಥಮ ಗುರು ನಮ್ಮ ತಂದೆ ತಾಯಿ. ಅವರ ಆಶೀರ್ವಾದ ಮುಖ್ಯ. ಅವರ ಆಶೀರ್ವಾದ ಆಶೀರ್ವಾದ ಮುಖ್ಯ. ಹತ್ತನೇ ಪಾಯಿಂಟ್ ನೋಡಿ, ಈ ವರ್ಷ ಇಪ್ಪತ್ತೊಂದು ಜುಲೈರಂದು ಈ ದಿನ ಆಚರಿಸಲಾಗುತ್ತಿದೆ. ಇಪ್ಪತ್ತೊಂದು ಜುಲೈ ರಂದು ಈ ದಿನ ಆಚರಿಸಲಾಗುತ್ತಿದೆ ಆಚರಿಸಲಾಗುತ್ತಿದೆ ಎಂದು ತಿಳಿಸಿ ಎಂದು ತಿಳಿಸಿ ಮತ್ತೊಮ್ಮೆ ಗುರುವಿಗೆ ನಮನ ಸಲ್ಲಿಸಿ ಮತ್ತೊಮ್ಮೆ ಗುರುವಿಗೆ ನಮನ ಸಲ್ಲಿಸಿ ನನ್ನ ಪುಟ್ಟ ಭಾಷಣ ಮುಗಿಸುವೆ. ಮತ್ತೊಮ್ಮೆ ಈ ವರ್ಷ ಇಪ್ಪತ್ತೊಂದು ಜುಲೈರಂದು ಈ ದಿನ ಆಚರಿಸಲಾಗುತ್ತಿದೆ ಎಂದು ತಿಳಿಸಿ ಮತ್ತೊಮ್ಮೆ ಗುರುವಿಗೆ ನಮನ ಸಲ್ಲಿಸಿ ನನ್ನ ಪುಟ್ಟ ಭಾಷಣ ಮುಗಿಸುವೆ ಮುಗಿಸುವೆ. ಓಕೆನಾ? ರೈಟ್. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆಯ್ತು ಇಷ್ಟ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತಿಳಿದು ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.